ಕುರಿತ ಬಗ್ಗೆ ಮಾತಾಡೋಣ ಇಲ್ಲಿ ಸೇರಿಕೊಂಡಿದ್ದೆ. ಭಾಳ ನೋವಿನ ಸಂಗತಿ. ನಾನು PUC result ಬಂದಾಗೂ ಪತ್ರಿಕಾಗೋಷ್ಠಿ ಮಾಡಿದ್ದೆ. ಆವಾಗ ಒಂದಿಷ್ಟು ನಮ್ಮ ಅಣ್ಣ ತಮ್ಮಂದಿರು ಹೇಳಿದರು, KKRDBಯಿಂದ ಪ್ರಯತ್ನ ಪಡ್ತಾ ಇದ್ದಾರೆ, ಫಂಡ್ಸ್ ರಿಲೀಸ್ ಮಾಡಿದ್ದಾರೆ, ಉಪಯೋಗ ಮಾಡಿದ್ದಾರೆ ಅಂತ. ಒಳ್ಳೆಯದಾಗಲಿ ಅಂತ ಹೇಳಿದ್ದೆ ನಾನು. KKRDBಯಿಂದ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದ್ರು. 652 ಕೋಟಿ ರೂಪಾಯಿ ಇದಕ್ಕೆ ಖರ್ಚು ಮಾಡಿದ್ದಾರೆ. ಇದೇನು ಸಣ್ಣ ಅಮೌಂಟ್ ಅಲ್ಲ, ದೊಡ್ಡ ಅಮೌಂಟೇ ಖರ್ಚು ಮಾಡಿದ್ದಾರೆ. ಅದರೊಳಗಡೆ 456 ಕೋಟಿ ಮೈಕ್ರೋ ಇನ್ಸ್ಟಿಟ್ಯೂಷನ್ಸ್ಗೆ, ಆಮೇಲೆ 195 ಕೋಟಿ ಮ್ಯಾಕ್ರೋ ಇನ್ಸ್ಟಿಟ್ಯೂಷನ್ಸ್ಗೆ ಖರ್ಚು ಮಾಡಿದ್ದಾರೆ. ನನ್ನ ಪ್ರಶ್ನೆ, ಇದು ಅಕ್ಷರ ಆವಿಷ್ಕಾರ ಅಂತ ಮಾಡಿದ್ರಿ ನೀವು, ಶಿಕ್ಷಕರ ಖಾಲಿ ಹುದ್ದೆಯನ್ನು ಖಾಲಿ ಇಟ್ಟಿದ್ದೀರ. ಇದೇನು ನೀವು ಪ್ರೊಜೆಕ್ಟ್ ಮಾಡಿದ್ರಿ, ಇದನ್ನು ನೆರವೇರಿಸೋರು ಯಾರು? ಅಲ್ಲಿ ಶಿಕ್ಷಕರೇ ಇಲ್ಲ ಅಂತಂದಮೇಲೆ ಇದನ್ನು.